ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಬಾಗೇವಾಡಿ ಜಾತ್ರೆಗೆ ಹೊಂಟಿದ್ದೀವಿ. ಆಗಸ್ಟ್ 15 ನಮ್ಮೂರಾಗ ಸ್ವತಂತ್ರ ದಿನಾಚರಣೆ ಆಚರಿಸಿ ಗೆಳೆಯರ ಜೊತೆ ಸೇರಿ ನಾವು ಬಸವನ ಬಾಗೇವಾಡಿ ಬಸವನಪ್ಪನ ಜಾತ್ರೆ ಹೋಗಿದ್ದೀವಿ. ಜಾತ್ರೆಗೆ ಹೋಗಿದ್ದೀವಿ, ಏನೇನು ಮಾಡಿದ್ದೀವಿ ಏನೇನಿಲ್ಲ ಎಲ್ಲ ನಿಮಗೆ ಪ್ರೀತಿಯಿಂದ ಹೇಳ್ತೀವಿ. ಗೆಳೆಯರ ಬಳಗ ಜೊತೆ ಎಷ್ಟು ಖುಷಿಯಿಂದ ಅಡ್ಡಾಡ್ತೇವೆ ತೋರಿಸ್ತೀವಿ, ಬನ್ನಿ. ಇದು ಸವನಹಳ್ಳಿಯಿಂದ ಮನಗುಳಿಗೆ ಹೋಗೋ ರೋಡ 8 ಕಿಲೋಮೀಟರ್ ಆಗ್ತದೆ ಒಳಗಿಂದೊಳಗೆ. ಇಲ್ಲಿ ಹೊಂಟ್ರೆ ಏನೋ ಒಂಥರ ಫೀಲ್, ಎಲ್ಲೋ ಜಂಗಲ್ದಾಗ ಹೊಂಟಿವಿ ನಂಗೆ. ನಾ ಚಂದ ಆಡ್ತೀನಿ, ನೀ ಚಂದ ಆಡ್ತಿ, ನಾ ಜೋರು ಆಡ್ತೀನಿ, ನೀ ಜೋರು ಆಡ್ತಿ ಅಂತೇಳಿ ಒಬ್ರಿಗೊಬ್ರು ಹಾಡಾಡ್ಕೋತ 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 ಮನಗುಳಿ ತಕ ಬಂದೇ ಬಿಟ್ಟೇವ್ರಿ. ಮನಗುಳಿ ಎಂಟ್ರೆನ್ಸ್ ನಮ್ಮ ಅಪ್ಪುಗೌಡ್ರ ಫೋಟೋ ನೋಡಿ ಭಾಳ ಖುಷಿ ಆಯ್ತು. ಯಾಕಂದ್ರೆ ಒಂದಾನೊಂದು ಕಾಲದ ಸೋಲಿಲ್ಲದ ಸರ್ದಾರರ ಸುಪುತ್ರರು ಇವರು, ಬಂಗಾರದ ಮನುಷ್ಯ. ಇವ್ರು ನೋಡಿ ಮನಗುಳಿ ಊರಾಗ ಅಡ್ಡಾಡ್ಕೋತ ಬಂದೇವ್ರಿ. ಮುಂದ್ ಬರ್ತೀನಿ ಮನಗುಳಿಯಾಗು ಜಾತ್ರೆ ಇತ್ತು, ಭಾಳ ಖುಷಿ ಆಯ್ತು ಊರ್ ನೋಡ್ಕೊಂಡು. ಮತ್ ಮುಂದೆ ಬಾಗೇವಾಡಿಗೆ ಹೊಂಟೇವಿ.
ಮರೆತೆಲ್ಲ ನನ್ನ ಗೆಳತಿ ಮತ್ತ್ಯಾಕ ನೀ ಹೊಳ್ಳಿ ಹೊಳ್ಳಿ ನೋಡತಿ. ಮರೆತೆಲ್ಲ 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 ನನ್ನ ಗೆಳತಿ ಮತ್ತ್ಯಾಕ ನೀ ಹೊಳ್ಳಿ ಹೊಳ್ಳಿ ನೋಡತಿ.
ಮನಗುಳಿ ಬಸ್ ಸ್ಟ್ಯಾಂಡ್ ಚಾ ಕುಡಿದೇವ್ರಿ. ನಮ್ಮ ದೋಸ್ತರೆಲ್ಲ ಚಾ ಕುಡಿದು ಹಿಮಲ್ಲ RMD ಹೇಳೋಣಕತ್ರು. ಸೀದಾ ನಾ ಗಾಡಿ ಹೊಡಿತೀನಿ ಅಂತೇಳಿ ಬಂದ ತಕ್ಷಣ ಗಾಡಿ ಹೊಡೆದೆ. ಹೋಗ್ತಾ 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 ಮನಗುಳಿ ಜಾತ್ರೆ ಒಳಗೆ ಕೆರು ಬಂದಿದ್ರಿ. ಫಸ್ಟ್ ಕ್ಲಾಸ್ ಮಾಲಿಂಪುರದವ್ರು ಕೆರು ಮಾರಕ್ ಬಂದಿದ್ರು. ತಗೋಬೇಕನ್ನೋ ಆಸೆ ಹುಟ್ಟಿತು. ಗಾಡಿ ಸೈಡಕ್ಕೆ ಹಾಕಂದ್ರು ದೋಸ್ತರು. ನಾವೊಬ್ಬ ತಗೊಳಕ್ ಹೋಗಿ 3 ಮಂದಿ ತಗೊಂಡಿವಿ. 1500 ರೂಪಾಯಿ ಜೋಡಿ ಕೆರು ಹೇಳಿದ. ಅಲ್ಲೊಬ್ರು ಹಿರಿಯರು ಬಂದು ಚಂದ 600 ರೂಪಾಯಿ ಜೋಡಿ ಮುಗಿಸಿಬಿಟ್ರಿ. ತಗೊಂಡು ಬಂದೇವ್ರಿ. ಹೆಂಗದ ನೋಡ್ರಿ ಕೆರುವ, ಎಣ್ಣೆ ಉಣಿಸ್ಬೇಕು, ಅದು ಉಣಿಸ್ಬೇಕು, ಇದು ಉಣಿಸ್ಬೇಕು ಅಂತ ಹೇಳಿದ್ರು. ಹ್ಞೂ ಅಂದ್ ಬಂದೇವ್ರಿ. ಬಾಗೇವಾಡಿ ಜಾತ್ರೆ ಹೊಂಟಿದ್ದೇವ್ರಿ. ಬರಾಗ ಮನಗುಳ್ಯಾಗ ಕೆರು ತೊಂದೇವಿ, ಕೆರವಕ್ ನಾಲ್ ಬಡ್ಸಾಕ್ತೀವಿ. ಸೋಮ ಹೊಂಟಿದೇವಿ ಕೆರು ತಗೊಳಕ. ಐಡಿಯಾ ಕೊಟ್ಟ ಇವ 1800 ರೂಪಾಯಿ ಅಳವತ್ತದ ಇವ. ಏನನ್ರಿ ಪಂಡ್ರೋಳಿ ಅವ್ರ ಹಾಡ ಕೇಳಿದ್ರೆ ಏನೋ ಒಂಥರ ಥ್ರಿಲ್ ಬರ್ತದ. ಅವ್ರ ಹಾಡ ಅವ್ರ ಸಾಹಿತ್ಯ ಒಂಥರ ಭಾಳ ಮಜಬೂತ್ ಇರ್ತಾವ. ಅವ್ರ ಹಾಡ ಕೇಳಿದ್ರೆ ಭಾಳ ಮನಸ್ಸಿನ ನೆಮ್ಮದಿ. ಅದನ್ನ ಕೇಳ್ಕೊತ ಕೇಳ್ಕೊತ ಹಂಗ ಮುಂದೆ ಬಾಗೇವಾಡಿ ಹೊಂಟಿವಿ. ನೀವು ಒಂದ್ ಕೇಳ್ರ ಒಂದ್ ಲೈನ್.
ನಿನ್ನ ಬಾಯಿ ಐತಿ ಬಚ್ಚ, ತಿಂದಾವ ಹೆಂಗ ನುಚ್ಚ, ಬೆಳೆದಿಲ್ಲ ನಿನಗ ಹೆಚ್ಚ, ಒಣಗ್ಯಾವ ನಿನ್ನ ಕುಚ್ಚ, ಹಿಡದೈತಿ ನನ್ನ.
ನಮ್ಮನಿಗೆ ಬರ್ತಿ ಹೆಚ್ಚ ಕೆಲಸ.
ಬಾಗೇವಾಡಿ ಎಂಟ್ರೆನ್ಸ್ ಆದಿವ್ರಿ.
ನಿಮ್ಮ ಅಣ್ಣ ಇಷ್ಟೊಂದು ಸಿಗರೇಟ್ ಸೇದಕ್ಕೊಂದು ಬಲವಾದ ಕಾರಣವಿದೆ.
ನಮಗೆ ನಾಟಕ ಅಂದ್ರೆ ಭಾಳ ಹುಚ್ಚ, ಭಾಳ ಪ್ರೀತಿ, ಭಾಳ ಪ್ರೇಮ.
ಈಗಲ್ಲ, ಸಮಯ ಬಂದಾಗ ಹೇಳ್ತೇನೆ.
ಸೀದಾ ಹೋಗೋಣ.
ಯಪ್ಪ, ದೇವ್ರ ಹೆಸರಿದು ಜಯ ಜಯ ಜಗದೀಶ.
ಅಲ್ಲಿ ಒಂದು ನಾಟಕ ಇತ್ತು, ನಾಟಕ ನೋಡಿದೀವಿ. ತವರು ಬಿಟ್ಟ ತಂಗಿ ನಾಟಕ ಕತಿತ್ತು, ನೋಡಿದೀವಿ. ಕಲಾವಿದ್ರು ಭೇಟಿ ಮಾತಾಡ್ಸಿದ್ವಿ, ಖುಷಿ ಆಯ್ತು. ಕಾಮಿಡಿ ಇತ್ತು, ಮತ್ತು ಫ್ಯಾಮಿಲಿ ಸ್ಟೋರಿ ಇತ್ತು. ನಕ್ಕು ನಲಿದೀವಿ.
ಉಳವಿ ಬಸವಣ್ಣ, ಕಟಕಟಿ ಬಸವಣ್ಣ, ಕೋರ್ತಿ ಬಸವಣ್ಣ, ಬಾಗೇವಾಡಿ ಬಸವಣ್ಣ.
ಎಲ್ಲ ಕಲಾವಿದ್ರ ಜೊತೆ ಮಾತಾಡಿ ಮತ್ತೆ ಜಾತ್ರೆಗೆ ಹೋದೇವ್ರಿ.
ಮತ್ ನಿಂದವ್ರು ಏನಪ್ಪ?
ನಂದು ಅದ್ಯಾಗೆ?
ನಿಂದು ದೇವ್ರ ಹೆಸರು? ಏ, ಅದ್ಯಾಗೆ ಅಂತ ಕೇಳ್ತಿಲ್ಲೋ? ಅಂಬರೀಷ, ಗುಡುಗುಂಟ ಅಂಬರೀಷ.
ನಮ್ಮ ಎ ವಿ ಸಾವಳಂಕಿದ ಒಂದು ಕೆಟ್ಟ ಗುಣ ಏನಪ್ಪಾ ಅಂದ್ರೆ, ಇದ್ರಿಗೆ ಯಾವ್ದಾರ ಹುಡುಗಿ ಕೂತ್ರ ಸಿಕ್ಕಂಗ್ ಖರ್ಚು ಮಾಡ್ತಾನ್ರಿ. ಒಟ್ರಿಗೆ ಚಾಸ್ಮಾ ಕೊಡ್ಸ್ಯಾನ, ಒಟ್ರಿಗೆ ಇದು ಕೊಡ್ಸ್ಯಾನ. ಇರ್ಲಿ ನೋಡ್ರಿ, ಯಾಕೆ ನೋಡ್ತಾರೆ, ಯಾಕೆ ನೋಡ್ತಾರೆ ನೋಡ್ರಿ ಮಗ.
ನೀನು ಅಂದಲ್ಲೇ
ಯಾರ್ರಿ?
ಅನ್ಬೇಡ್ಲೆ,
ಅನ್ನೋದಿಲ್ಲ ಅಲ್ಲೇ.
ಹೊಯ್ಕೊಂತ ಹೋಗ್ಲಿ.
ಹೋಗ್ತೀನಿ ನಾಳೆ. ಬಾದೆ ಪಾಪಣ್ಣ ನೋಡ್ಲಿ, ಹೆಂಗ್ ಕಾಣ್ತಾನ ಪಾಪಣ್ಣ.
ಯಾಕೆ ಕರೆಸ್ತಾರೆ?
ಆ ಟೀ ಪಾಯಿಂಟ್ ಅಂಗಡಿ ಮುಂದೆ ಒಂದು ಗೊಂಬೆ ನಿಲ್ತಿರ್ತಾರ ಕಿತ್ಲಿ ಕೊಟ್ಟು ಹಂಗ ಕಾಣೋದಿಲ್ಲ ಅಲ್ಲೇ ಅವ.
ನಿನ್ನ ಮೊಸಳಿ ನೋಡ್ಕೊಳ್ಳೋ, ನಿಮ್ಮ ಅವನ ಚಕಡಿ ಕೆಳಗೆ ಸಿಕ್ಕಿ ಚಿಮಣಿ
ಬಾಬ್ಯಾ.
ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಮಂಜುಳಾ ಅಕ್ಕರ ಬರ್ತಡೇ ಅವತ್ತೇ ಇತ್ತು. ನಾವು ನಾಟಕ ನೋಡಿದ್ವಿ, ನಮ್ಗೆ ಗೊತ್ತಿರ್ಲಿಲ್ಲ, ಅಲ್ಲಿ ಅವ್ರು ಹೇಳಿದ್ರು. ಮತ್ತು ಪ್ರೀತಿಯಿಂದ ಅಕ್ಕಾಗ ಶುಭ ಕೋರಿ, ಅಕ್ಕಾಗ ಹ್ಯಾಪಿ ಬರ್ತಡೇ ವಿಶ್ ಮಾಡಿ, ಮತ್ತು ನಮ್ಮ ಗೆಳೆಯರ ಬಳಗ ಜೊತೆ ಪ್ರೀತಿಯಿಂದ ನಕ್ಕು ನಲದು ವಿಶ್ ಮಾಡಿ, ಎರಡು ಖುಷಿಯಿಂದ ಮಾತಾಡಿ, ಮತ್ತು ಅಕ್ಕ ಅಷ್ಟು ಬಿಜಿ ಇದ್ರು, ನಮ್ಮೆಲ್ಲರಿಗೆ ಚಹಾ ಕುಡಿಸಿದ್ರು, ಪ್ರೀತಿಯಿಂದ ಮಾತಾಡಿದ್ರು. ಪ್ರೀತಿಯಿಂದ ಮಾತಾಡಿ ಮತ್ತು ನಾವು ಬಂದೀವ್ರಿ. ಹಂಗ ಹೋಗ್ಬೇಕು ಹೋಗ್ಬೇಕು ಅನ್ನೋದಕ್ಕೆ ವಿಲನ್ದ ಎಂಟ್ರಿ ಆತು. ವಿಲನ್ಗಳು ಒಂಥರ ವಿಚಿತ್ರ ವಿಲನ್ಗಳು ರೀ. ಯಾಕಂದ್ರೆ ಆ್ಯಕ್ಟಿಂಗ್ ಮಾಡಾಕತ್ತಾರೋ ಏನು ಕರೆ ಕರೆ ಹೊಡ್ಯಾಕ್ ಬರ್ತಾರೋ ಅಥವಾ ಒಂದು ಗೊತ್ತಾಗ್ತಿಲ್ಲ. ಅಷ್ಟು ಭಾಳ ಪ್ರೀತಿಯಿಂದ ಆ್ಯಕ್ಟಿಂಗ್ ಮಾಡಿದ್ರಿ. ಮತ್ತು ಭಾಳ ಪ್ರೀತಿಯಿಂದ ಇಷ್ಟ ರೋಷವಾಗಿ ಆ್ಯಕ್ಟಿಂಗ್ ಮಾಡಾಕತ್ತಾರಲ್ಲ, ಮತ್ತು ಕಡ್ಯಾಕ್ ಬಂದಾಗ ಅನ್ನಾರ ಅನ್ನಾರ ಅಂತಂದು ಇಷ್ಟು ಪ್ರೀತಿಯಿಂದ ಮಾತಾಡಿದ್ರು. ಕಲಾವಿದರಿಗೆ ಬೇಕಾಗಿದ್ದ ಅದ ಸಹನೆ ರೀ. ಆ್ಯಕ್ಟಿಂಗ್ ಪ್ರತಿಯೊಬ್ಬರು ರಂಗಭೂಮಿ ಒಳಗೆ ಯಾರ್ಯಾರು ಅದಾರಲ್ಲ ಎಲ್ಲರ ಆ್ಯಕ್ಟಿಂಗ್ ಸೂಪರ್ ಇರ್ತದೆ. ನಿಮ್ಮ ಕೈಲಿ ಆದಷ್ಟು ಸಮಯ ಇತ್ತಂದ್ರೆ ರಂಗಭೂಮಿ ನಾಟಕಗಳನ್ನ ನೋಡಿ ಒಂದ್ ನೆಮ್ಮದಿ ಸಿಗ್ತದ್ರಿ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾನೆಲ್ಲ ಮಳ್ಳ, ಮಂದ್ಯಾಗ ಹಿಡದಿ ಗಂಡನ ಬಳ್ಳ. ಆದಂಗಾತು ನನ್ನ ಮರತ ಬಾಳ, ಆದಂಗಾತು ನನ್ನ ಮರತ ಬಾಳ.